ಆರ್ ಎಸ್ ಎಸ್ ಇವತ್ತು ದೇಶದಲ್ಲಿ ನೂರು ವರ್ಷಗಳಾಗಿದೆ ಆರ್ ಎಸ್ ಎಸ್ ಸ್ಥಾಪನೆ ಆಗಿ ಹೇಳಿ ಇಡೀ ದೇಶದಾದ್ಯಂತ ಸಂಭ್ರಮಾಚರಣೆಗಳು ನಡೆಸ್ತಾ ಇದ್ದಾರೆ ಇದರ ಪರ ವಿರೋಧ ಚರ್ಚೆಗಳು ನಡೀತಾ ಇದ್ದಾವೆ ವಾಸ್ತವದ ಕಡೆ ಹೋಗ್ಬೇಕಾಗಿರ್ತಕ್ಕಂಥ ಜನತೆ ವಾಸ್ತವದ ಕಡೆ ಹೋಗ್ತಾ ಇಲ್ಲ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ಮನಸ್ಸುಗಳು ಆಲೋಚನೆ ಮಾಡ್ತಾ ಇಲ್ಲ ಆರ್ ಎಸ್ ಎಸ್ ಇವತ್ತು ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣವನ್ನು ತಮ್ಮ ಮುಷ್ಟಿಯಲ್ಲಿ ಹಿಡಿಸ್ಕೊಂಡು ಒಂದು ರಾಜಕೀಯ ಪಕ್ಷವನ್ನೇ ನಡೆಸ್ತಾ ಇದೆ ಅದು ಒಂದು ಧರ್ಮಾಧಾರಿತ ಪಕ್ಷವಾಗಿಯೂ ಸಹ ಪರಿವರ್ತನೆಗೊಂಡಿದೆ ಈಗ ಅದಕ್ಕೆ ಸಪೋರ್ಟಿವ್ ಆಗಿ ಆರ್ ಎಸ್ ಎಸ್ ಬೆನ್ನೆಲುಬಾಗಿ ನಿಂತ್ಕೊಂಡಿದೆ ಆದರೆ ಇದನ್ನು ವಾಸ್ತವಕತೆಯನ್ನು ಅರಿಯಬೇಕಾಗಿರ್ತಕ್ಕಂಥ ಭಾರತದ ಬಹುಸಂಖ್ಯಾತರು ವಾಸ್ತವವನ್ನು ಅರಿಯದೆ ನಾನಾ ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಭಾಳಷ್ಟು ವಿಚಾರಗಳನ್ನು ಹಂಚ್ಕೊತಾ ಇದ್ದಾರೆ ಆರ್ ಎಸ್ ಎಸ್ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಕಟ್ಟಿರ್ತಕ್ಕಂಥ ಒಂದು ಸಂಘಟನೆ ನೂರು ವರ್ಷಗಳು ಕಳೆದಿದೆ ನೂರು ವರ್ಷಗಳು ಕಳೆದ ಮೇಲೆ ಕೆಲವು ರಾಜಕಾರಣಿಗಳಿಗೆ ಇದನ್ನು ಪ್ರಶ್ನೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಈಗ ಯಾಕೆ ಬಂತೋ ನನಗೂ ಗೊತ್ತಿಲ್ಲ ಬಂದಿದೆ ಅದಕ್ಕೆ ನಾನು ಸ್ವಾಗತ ಕೋರ್ತೇನೆ ಆದರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕನೇ ತಾರೀಕು ಮಹಾರಾಷ್ಟ್ರದ ನಾಗಪುರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದಕ್ಕೆ ಮುಂಚೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಹಿಂದೆಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಸುಮಾರು ನಾಲ್ಕೈದು ಬಾರಿ ಮನುವಾದಿಗಳು ಅಂಬೇಡ್ಕರ್ ಅವರ ಮೇಲೆ ಅತ್ಯೆ ಪ್ರಯತ್ನ ಮಾಡ್ತಾರೆ ಅಲ್ಲೇ ಪ್ರಯತ್ನ ಮಾಡಿದಾಗ ಇದನ್ನೆಲ್ಲ ಮನಗಂಡಂಥ ಕೆಲವು ಯೋಧರು ಅಂದರೆ ನಮ್ಮ ದೇಶವನ್ನು ಕಾಯ್ತಾ ಇರತಕ್ಕಂಥ ಯೋಧರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾತಾಡ್ತಾರೆ ಅವರೊಟ್ಟಿಗೆ ಮಾತಾಡಿದಾಗ ನಾಲ್ಕು ಜನ ಯೋಧರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೇರಿ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕನೇ ತಾರೀಕು ಸಮತಾ ಸೈನಿಕ ದಳ ಅನ್ನೋ ಒಂದು ಸಂಘಟನೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಖುದ್ದು ಕಟ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿರ್ತಕ್ಕಂಥ ಸಂಘಟನೆಗೆ ಈಗ ನೂರೊಂದು ವರ್ಷ ಬಹುಶಃ ನನಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಯಾರು ಏನಾದರೂ ಮಾತಾಡ್ಕೊಳ್ಳಿ ವಾಸ್ತವದ ಮಾತಾಡ್ತಾರೆ ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ಈಗ ಏನು ಆರ್ ಎಸ್ ಎಸ್ ಅವರು ಡ್ರೆಸ್ ಕೋಡ್ ಹಾಕ್ಕೊಂಡಿದ್ದಾರೆ ಅದು ಆವತ್ತು ಸಮತಾ ಸೈನಿಕ ದಳದ ಡ್ರೆಸ್ ಕೋಡ್ ಕೋಲಾಗಿರ್ಬೋದು ಶರ್ಟು ಪ್ಯಾಂಟು ಆವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೋಡೋದು ಅವತ್ತು ಆಡ್ರೆಸ್ ಕೋಡು ಸಮತಾ ಸೈನಿಕ ದಳದ್ದು ನಂತರ ದಿನಗಳಲ್ಲಿ ಅದನ್ನು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಕಟ್ಟಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಇಡೀ ದೇಶದಾದ್ಯಂತ ಪ್ರಚಲಿತ ಆಗುತ್ತೆ ಸಂಘಟನೆ ಸುಳ್ಳನ್ನು ಈಗ ಇತಿಹಾಸದಲ್ಲಿ ಬರೀತಾರೆ ಕೆಲವರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಸಮತಾ ಸೈನಿಕ ದಳ ಕಟ್ಟಿದ್ದು ಅಂತ ಕೆಲವರು ಈಗ ಮಾಧ್ಯಮಗಳಲ್ಲಿ ಆದರೆ ವಾಸ್ತವಿಕವಾಗಿ ಕಟ್ಟಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕನೇ ತಾರೀಕು ಅಡು ಇಡೀ ದೇಶದಾದ್ಯಂತ ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮತ ಸೈನಿಕ ದಳವನ್ನು ಕಟ್ತಾರೆ ಯಾಕೆ ಈ ಟೈಟ್ಲನ್ನು ಇಟ್ತಾರೆ ಅಂತ ಹೇಳಿದ್ರೆ ಅಲ್ಲೇ ಹಲ್ಲೆ ಹೋದಾಗ ಆಗ ಈ ದೇಶಕ್ಕೆ ಒಂದು ಸಂಘಟನೆ ಅಗತ್ಯ ಇದೆ ದೇಶವನ್ನು ಕಾಪಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಎಲ್ಲರ ಮೇಲೂ ಇದೆ ಅಂತ ಹೇಳಿಬಿಟ್ಟು ಸಮತಾ ಸೈನಿಕ ದಳ ಅಂತ ಇದು ಯಾವುದೇ ಒಂದು ಜಾತಿ ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥ ಸಂಘಟನೆ ಎಲ್ಲ ಅವತ್ತು ಕಡ್ತಾರೆ ಯೋಧರು ನಾಲ್ಕು ಐದು ಜನ ಯೋಧರು ಅದರಲ್ಲಿ ಸಂಸ್ಥಾಪಕ ಸದಸ್ಯರಾಗ್ತಾರೆ ಈಗ ಏನು ನಾವೆಲ್ಲನೂ ಮಾತಾಡ್ತಾ ಇದ್ದೀವಿ ಆರ್ ಎಸ್ ಎಸ್ ಬಗ್ಗೆ ಆಗಿರ್ಬೋದು ಹಿಂದುತ್ವದ ಬಗ್ಗೆ ಆಗಿರ್ಬೋದು ಬಜರಂಗ ದಳದ ಬಗ್ಗೆ ಆಗಿರ್ಬೋದು ಬಿ ಜೆ ಪಿ ಅವರ ಬಗ್ಗೆ ಆಗಿರ್ಬೋದು ಭಾಳಷ್ಟು ಜನ ಮಾತಾಡ್ತಾ ಇದ್ದೀವಲ್ಲ ನಾವು ಆಗೇನಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಂಥ ಸಮತಾ ಸೈನಿಕ ದಳವನ್ನು ನೂರು ವರ್ಷಗಳಿಂದ ಎತ್ಕೊಂಡು ಈ ಬಂದ್ಬಿಟ್ಟಿದ್ರೆ ಆರ್ ಎಸ್ ಎಸ್ ಇವತ್ತು ಯಾವ ಥರ ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣವನ್ನು ಕೈಯಲ್ಲಿ ಹಿಡ್ಕೊಂಡಿದೆ ಅದೇ ಥರ ನಾವೂ ಸಹ ಹಿಡ್ಕೊತಾ ಇದ್ವಿ ಪಕ್ಷವನ್ನು ಆದರೆ ನಮ್ಮಲ್ಲಿರ್ತಕ್ಕಂಥ ಒಗ್ಗಟ್ಟಿನ ಕೊರತೆಯಿಂದ ನಾವು ಸಮತಾ ಸೈನಿಕ ದಳವನ್ನು ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಸರಿಸುಮಾರು ದೇಶದಲ್ಲಿ ಮೂರುವರೆ ಲಕ್ಷ ಸಂಘಟನೆಗಳನ್ನು ಕಟ್ಕೊಂಡಿದ್ದೇವೆ ನಮಗೆ ಬಡತೆ ಬಿದ್ದಿದ್ದು ಅಲ್ಲಿ ಏನಾದರೂ ಒಂದೇ ಸಂಘಟನೆ ಇವತ್ತು ಆರ್ ಎಸ್ ಎಸ್ ಒಂದೇ ದೇಶದಲ್ಲಿ ಪರ್ಯಾಯವಾಗಿ ಏನು ಇಲ್ಲ ಪರ್ಯಾಯವಾಗಿ ಇದ್ರೂ ಸಹ ಎಲ್ಲ ಒಂದಾಗ್ತಾರೆ ಆದರೆ ನಮ್ಮಲ್ಲಿ ಒಟ್ಟುಗಟ್ಟಿನ ಕೊರತೆ ಇದೆಯಲ್ಲ ಇವತ್ತು ದಲಿತ ಮುಖ್ಯಮಂತ್ರಿ ಬೇಕು ದಲಿತ ಮಂತ್ರಿಗಳು ಬೇಕು ದಲಿತ ಎಮ್ ಎಲ್ ಎಗಳು ಬೇಕು ದಲಿತ ಎಂ ಪಿಗಳು ಬೇಕು ಅಂತ ಹೋರಾಟ ಮಾಡಿ ಪಡೆದುಕೊಳ್ಳುವಾಗ ಅಂತ ಸ್ಥಿತಿಯಲ್ಲಿ ಬಂದಿದ್ದೇವೆ ಇದುವರೆಗೂ ದೇಶದಲ್ಲಿ ದಲಿತ ಮುಖ್ಯಮಂತ್ರಿ ಕನಸು ಹಂಗೆ ನಿಂತೋಗಿದೆ ಯಾವ ಪಕ್ಷದವರು ಕೊಡಲಿಲ್ಲ ಜೆ ಡಿ ಎಸ್ ಕೊಡಲಿಲ್ಲ ಬಿ ಜೆ ಪಿ ಕೊಡಲಿಲ್ಲ ಕಾಂಗ್ರೆಸ್ ಕೊಡಲಿಲ್ಲ ಯಾವುದೇ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ ರಾಷ್ಟ್ರೀಯ ಪಕ್ಷಗಳಾಗಿರ್ಬೋದು ಇಲ್ಲ ರಾಜ್ಯ ಪಕ್ಷಗಳಾಗಿರ್ಬೋದು ಕೊಡಲಿಲ್ಲ ಆದರೆ ಮಾಯಾವತಿಯವರು ಸ್ವಂತ ಪಕ್ಷವನ್ನು ಕಟ್ಟಿ ಅದರಿಂದ ಮುಖ್ಯಮಂತ್ರಿ ಸ್ಥಾನಕ್ಕೆ ಇರೋದು ನಾವು ಇವತ್ತು ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗ್ಬೇಕಂದ್ರೆ ಸ್ವಂತ ಪಕ್ಷವನ್ನು ಕಟ್ಟಿ ಹೋಗ್ಬೇಕಾಗಿರ್ತಕ್ಕ ಅನಿವಾರ್ಯತೆ ಬಂದಿದೆ ನಮಗೆ ಯಾವ ಪಕ್ಷದವರು ಮಾನ್ಯತೆ ಕೊಡ್ತಾ ಇದೆ ಏನಾದರೂ ಆವತ್ತು ಸಮತಾ ಸೈನಿಕ ದಳವನ್ನು ಎಲ್ಲರೂ ಎತ್ಕೊಂಡು ಬಿಟ್ಟಿದ್ರೆ ಇವತ್ತು ಯಾವ ಇತ್ತು ಇದರ ದೇಶದ ಪರಿಸ್ಥಿತಿ ಅಂತ ಹೇಳ್ಬಿಟ್ಟು ಎಲ್ಲರೂ ಇವತ್ತು ಯೋಚನೆ ಮಾಡಬೇಕು ದಲಿತ ನಾಯಕರಾಗಿರ್ಬೋದು ಹಿಂದುಳಿದವರಾಗಿರ್ಬೋದು ಯಾವುದೇ ವರ್ಗದ ಜನನಾಯಕರಾಗಿರ್ಬೋದು ಯೋಚನೆ ಮಾಡಬೇಕು ಇವತ್ತು ಆ ಯೋಚನಾ ಶಕ್ತಿ ಕಡಿಮೆ ಆಗಿ ಇವತ್ತು ನಮಗೆ ಇಂಥ ಪರಿಸ್ಥಿತಿ ಪ್ರಶ್ನೆ ಮಾಡುವಂಥಕ್ಕೆ ಬಂದಿದ್ದೇವೆ ನಮ್ಮನ್ನು ಪ್ರಶ್ನೆ ಮಾಡಬೇಕಾಗಿತ್ತು ಯಾಕಂದರೆ ಸಮಿತಾನ ಸಮತಾ ಸೈನಿಕ ತಳ ಕಟ್ಟಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧಿ ಸೊಸೈಟಿ ಆಫ್ ಇಂಡಿಯಾ ಕಟ್ಟಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪೀಪಲ್ಸ್ ಎಜುಕೇಷನ್ ಸೊಸೈಟಿ ಕಟ್ಟಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ನಾಲ್ಕು ರಥಚಕ್ರಗಳನ್ನು ಕಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಬಿಟ್ಟೋಗಿದ್ದಾರೆ ನಮಗೆ ಆದರೆ ನಾವು ಆ ನಾಲ್ಕು ಸೇರಿದು ಬಿಟ್ಟಿದ್ದೇವೆ ಪರ್ಯಾಯವಾಗಿ ಬೇರೆ ಬೇರೆ ಸಂಘಟನೆಗಳು ಕಟ್ಕೊಂಡು ಅದ್ರ ಮುಂದೆ ಹೋಗ್ತಾ ಇದ್ದೀವಿ ಹಾಗಾಗಿ ಇವತ್ತು ನಾವು ಆರ್ ಎಸ್ ಎಸ್ನ ಪ್ರಶ್ನೆ ಮಾಡೋ ಅಂತಕ್ಕೆ ಬಂದಿದೆ ಎಲ್ಲ ಪಕ್ಷಗಳು ಜೋಡಿಸಿದೆ ನಾಟ್ ಓನ್ಲಿ ಬಿ ಜೆ ಪಿ ಕಾಂಗ್ರೆಸ್ ಎಲ್ಲ ಪಕ್ಷಗಳು ಜೋಡಿಸಿರೋದಕ್ಕೆ ಆರ್ ಎಸ್ ಎಸ್ಗೆ ಇವತ್ತು ಇಷ್ಟೊಂದು ಪ್ರಚಲಿತವಾಗಿ ಬೆಳೆದೇದಕ್ಕೆ ಕಾರಣ ಆಯಿತು ಬೆಳೆಸಿಬಿಟ್ಟಿದ್ದೀವಿ ನಾವು ಎಮ್ಮರವಾಗಿ ಬೆಳೆಸಿ ಈಗ ಅದು ಸರಿ ಇಲ್ಲ ಅಂತ ಹೇಳಿದ್ರೆ ಯಾವ ಥರ ಹಾಗೆ ಬಿ ಜೆ ಪಿ ಕಾಂಗ್ರೆಸ್ ಒಂದೇ ನಾನು ಎರಡು ಹಂಡ್ರೆಡ್ ಪರ್ಸೆಂಟು ಹಂಡ್ರೆಡ್ ಪರ್ಸೆಂಟ್ ಇವೆರಡೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದ್ರೋಹ ಮಾಡ್ಕೊಂಡು ಬಂದಿರತಕ್ಕಂಥ ಪಕ್ಷಗಳೇ ಎರಡೂ ಸಹ ಯಾಕೆ ಈ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಸಂವಿಧಾನದ ಬಗ್ಗೆ ಇವತ್ತು ಮಾತಾಡ್ತಾರೆ ಸಂವಿಧಾನ ಉಳಿಸೋದು ಅಂತೇಳಿದ್ರೆ ಏನು ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ ಎಲ್ಲ ಈಗ ನಾನು ಯಾವ ಪಕ್ಷ ವಿರುದ್ಧ ಯಾವ ಪಕ್ಷ ಪರ ಮಾತಾಡಲ್ಲ ನಾನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಪಕ್ಷದ ಅದೇ ಒಬ್ಬ ಲೀಡ್ರಾಗಿ ಮಾತಾಡ್ತಾ ಇದ್ದಾರೆ ನಾಯಕರಾಗಿ ಮಾತಾಡ್ತಾ ಇದ್ದಾನೆ ಇವತ್ತು ಸಂವಿಧಾನ ಉಳಿಸೋಬೇಕು ಉಳಿಸೋದು ಅಂದರೆ ಏನು ಅದಕ್ಕೆ ಅರ್ಥ ಏನು ಅದರಲ್ಲಿರ್ತಕ್ಕಂಥ ಅಕ್ಷರಗಳನ್ನು ಅಳಿಸೋದಲ್ಲ ಹೊಸ ಅಕ್ಷರಗಳು ಜೋಡಿಸೋದಲ್ಲ ಇರ್ತಕ್ಕಂಥ ಸಂವಿಧಾನವನ್ನು ಸಮರ್ಪಕವಾಗಿ ಜಾರಿ ಮಾಡಬೇಕು ಕಡೆ ವ್ಯಕ್ತಿಗೆ ಸೇರ್ತಲ್ಲ ಅದು ಸಂವಿಧಾನ ಉಳಿಸೋದು ಅಂತ ಸಂವಿಧಾನ ಉಳಿಸುವ ಹೆಸರಲ್ಲಿ ಏನೆಲ್ಲ ನಡೀತಾ ಇದೆ ನೂರಾರು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ ನೂರಾರು ಕೋಟಿ ಖರ್ಚು ಮಾಡೋ ಅಗತ್ಯ ಇಲ್ಲ ಅದನ್ನು ಸಮರ್ಪಕವಾಗಿ ಸೇರ್ಬೇಕಾಗಿರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿಗೆ ಸೇರಿದ್ರೆ ಅದನ್ನೇ ಸಂವಿಧಾನವನ್ನು ನಾವು ಕಾಪಾಡಿಕೊಳ್ಳೋದು ಸರ್ ಸರ್ ಆರ್ ಎಸ್ ಎಸ್ ಸಂಘಟನೆ ದೇಶದ್ರೋಹನ ದೇಶ ಭಕ್ತಿಯ ನನಗೆ ಗೊತ್ತಿದ್ದ ಮಟ್ಟಿಗೆ ದೇಶದ್ರೋಹನೇ ಓಕೆ ಸಂವಿಧಾನವನ್ನು ಒಪ್ಪುತ್ತಾ ಒಪ್ಪಲ್ವ ಸಂವಿಧಾನ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಎಲ್ಪುಗಳನ್ನು ಅದನ್ನು ತಗೊತಾ ಇದ್ದಾರೆ ಮೇಲ್ಮಟ್ಟಕ್ಕೆ ಮಟ್ಟಕ್ಕೆ ಒಪ್ತಾ ಇಲ್ಲ ಒಳಗಡೆ ಒಪ್ಕೊಂಡಿದ್ದಾರೆ ಅವರು ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ನೂರು ವರ್ಷ ಪೂರೈಸಿರುವ ಆರ್ ಎಸ್ ಎಸ್ ಜ್ಞಾಪಕಾರ್ತ ಕಾಯಿನ್ ಬಿಡುಗಡೆ ಮಾಡ್ತಿದ್ದಾರೆ ಅವರು ಆರ್ ಎಸ್ ಎಸ್ ಪ್ರಧಾನಿಯೇ ಭಾರತದ ಪ್ರಧಾನಿ ಭಾರತದ ಪ್ರಧಾನಿ ಅವರು ಆರ್ ಎಸ್ ಎಸ್ ಪ್ರಧಾನಿ ಅಲ್ಲ ಆದ್ರೆ ಆರ್ ಎಸ್ ಎಸ್ ಹಿನ್ನೆಲೆಯಲ್ಲಿರ್ತಕ್ಕಂಥ ಪ್ರಧಾನಿ ಆ ಒಂದು ಇದರಲ್ಲಿ ಬಿಡುಗಡೆ ಮಾಡಿರೋದು ಎಷ್ಟುವರೆಗೂ ಸರಿ ರಾಂಗ್ ಅದು ಬಿಡುಗಡೆ ಬಾಗ್ಬೇಕಾಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾಯಿನ್ ಮತ್ತೆ ಭಾಗವದ್ ಧ್ವಜ ಇಷ್ಟಪಡುವಂತ ಆರ್ ಎಸ್ ಎಸ್ಗೆ ರಾಷ್ಟ್ರ ರಾಷ್ಟ್ರ ಧ್ವಜವನ್ನು ಇಷ್ಟಪಡ್ತಾರ ಪಡೆದು ಅವ್ರದೇ ಆದಂತ ರಾಷ್ಟ್ರ ಧ್ವಜ ಇದೆ ಅದನ್ನ ಇಷ್ಟಪಡ್ತಾರೆ ನಮ್ಮದ ಮಾಡಬೇಕ ಅದು ದೇಶದ್ರೋಹ ಅದು ಯಾರು ಭಾರತ ಧ್ವಜವನ್ನು ಇಷ್ಟಪಡಲ್ವೋ ಅವರು ದೇಶದ್ರೋಹಿ ಹಾಗಾದ್ರೆ ಅವ್ರನ್ನ ಯಾಕೆ ದೇಶದ್ರೋಹದ ಅಡಿಯಲ್ಲಿ ಒಂದು ಸಂಘಟನೆ ಮುಖಂಡರನ್ನ ಬ್ಯಾನ್ ಮಾಡ್ತಾ ಇದ್ದಾರೆ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಕೇಂದ್ರ ಮತ್ತು ರಾಜ್ಯ ಇದೆ ಮಾಡ್ಬೇಕು ಅದು ಹಾಗೆ ಮುಂದಿನ ದಿನಗಳಲ್ಲಿ ದಲಿತರು ತುಂಬಾ ಕಷ್ಟಗಳನ್ನು ಪಡುವಂಥ ದಿನಗಳು ಹತ್ರ ಇದೆಯಾ ದೂರ ಇದೆಯಾ ಈಗಾಗಲೇ ಪಡ್ತಾ ಇದೀವಲ್ಲ ಈಗಾಗಲೇ ಪಡ್ತಾ ಇದೀವಿ ಅದನ್ನ ಕಂಟಿನ್ಯೂ ಆಗುತ್ತೆ ಅಷ್ಟೇ ಆರ್ ಎಸ್ ಎಸ್ ಅವರು ಟಾರ್ಗೆಟ್ ಯಾರು ಸರ್ ಆರ್ ಎಸ್ ಎಸ್ ಅವರು ಟಾರ್ಗೆಟು ಹಿಂದೂ ಹಿಂದೂ ಅನ್ನೋ ಜಾತಿ ಬಿಟ್ಟು ಬೇರೆಯವರೆಲ್ಲ ಟಾರ್ಗೆಟ್ ಅವ್ರಿಗೆ ದಲಿತ ಹಿಂದೂಗಳ ನಾನಿ ನನ್ನ ಲೆಕ್ಕದಲ್ಲಿ ನಾನಿ